ಕುಡಿಕೆ ಹೋಗ್ಬೇಕಾಯ್ತು.
ಕರ್ಕೊಂಡೋಗಿ ಅರ್ಜೆಂಟ್ ಭಾಳ. ನಮಸ್ತೆ. ಅಘನಾಶಿನಿ ನಮಸ್ತೆ. ದೇವಿ ಕಾವೇರಿ ಅಗಸ್ತ್ಯ ಪತ್ನಿ ನಮೋಸ್ತುತೆ. ನಮಃ ಗಂಧಮುತ್ತಮಃ ಆಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ.
ಬಿಡಕನ.
ರಘು ಕೈ ಕೆಳಗಡೆ, ರವಿ ಕೈ ಬೆಟ್ಟದ ಕೈ ಮೇಲ್ಗಡೆ.
ತತ್ರ ಸಖಾಯ ಸಖ್ಯಾನಿ ಜಾನತೆ ಭದ್ರೇಶ ಲಕ್ಷ್ಮೀ ನಿಹಿತಾದಿವಾಜಿ ಪ್ರಣೋ ದೇವಿ ಸರಸ್ವತಿ ವಾಜೇ ಬಿರ್ವಾಜಿನೀವತಿ.
ಈ ಕೈ ಹಿಂದಕ್ಕೆ ತೆಗಿಯ ಕೈಯ.
ಹಿರಣ್ಯಗರ್ಭ ಗರ್ಭಸ್ಥಂ ಹೇಮ ಬೀಜಂ ವಿಭಾವಸೋಃ ಅನಂತ ಪುಣ್ಯ ಫಲದಂ ಅತ ಶಾಂತಿಂ ಪ್ರಯಚ್ಛ ಮೇ. ಫಲ ಇದಂ ಫಲಂ ಮಯಾ ದತ್ತಂ ಸ್ಥಾಪಿತಂ ಪುರತಸ್ತವ ತೇನ ವೇ ಸಪ್ತಫಲವತಿ ಭವೇಜ್ಜಲ್ಮನಿ ಜಲ್ಮನಿ. ಶ್ರೀ ಮಹಾಕಾವೇರಿ ನದ್ಯೇ ನಮಃ.
ಓಂ ಪೂರ್ಣಮದ ಪೂರ್ಣಮಿದ ಪೂರ್ಣಾತ್ ಪೂರ್ಣಮುದಮುಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ.
ಪೂರ್ಣಮದ ಪೂರ್ಣಂ ನೈತಂ ಪೂರ್ಣಂ ದಸ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ.
ಪೂರ್ಣಫಲಂ ಸಮರ್ಪಯಾಮಿ. ಗಂಗಾದಿ ಸರ್ವತೀರ್ಥದೇವತಾಭ್ಯೋ ನಮೋ ನಮಃ. ಹರಿ ಓಂ.
ಅವ್ರ ತೀರ್ಥ ನಿಮ್ಮ ಕೈಯಲ್ಲಿ ಕೊಡು, ಎಲ್ಲರಿಗೂ ತೀರ್ಥ.
ಹಾಗೂ ಇವತ್ತಿನ ದಿವಸ ರಾಮನಾಥಪುರದಲ್ಲಿ ಒಂದು ಅರೇಂಜ್ ಮಾಡಿದರು ನಮ್ಮ ಎಲ್ಲ ಕಾರ್ಯಕರ್ತರುಗಳು ಸೇರಿ. ಇವತ್ತು ಏನು ಬಾಗ್ನ ಬಿಡಬೇಕು ಅನ್ನೋ ಒಂದು ಮನಸ್ಥಿತಿ ಇಟ್ಕೊಂಡಿದ್ರು. ಅದ್ರ ಬಗ್ಗೆ ಇವತ್ತು ಬಂದು ಕಾವೇರಿಗೆ ಮೊದಲನೇ ಸಾರಿ ನಾವು ಅರ್ಪಣೆ ಮಾಡಿದ್ವಿ. ಪ್ರತಿ ಸಾರಿನೂ ಇನ್ನು ವರ್ಷ ವರ್ಷ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗ್ತೀವಿ. ಆದರೆ ಈ ಕಾವೇರಿಯಿಂದ ಹೆಚ್ಚಿಗೆ ಅನುಕೂಲ ನಮ್ಮ ತಾಲೂಕಿಗೆ, ಜನಗಳಿಗೆ, ರೈತರಿಗೆ ಅನುಕೂಲ ಆಗಬೇಕಿದು. ಏಕೆ ಅಂತಂದರೆ ಈಗ ನಮಗೆ ಕಡಿಮೆ ಆಗಿದೆ. ಈಗ ಹಾಸನ ಡಿಸ್ಟಿಕಲ್ಲಿ ಹಾಸನ ಅರಕಲಗೂಡು ತಾಲೂಕಿಗೆ ಭಾರಿ ಕಡಿಮೆ ಆದಂಥ ಅನುಕೂಲ ಆಗಿದೆ ಕಾವೇರಿಯಿಂದ. ಅದರಿಂದ ಇನ್ನೂ ಹೆಚ್ಚಿಗೆ ಅನುಕೂಲ ಕಾವೇರಿ ಕೊಡಲಿ, ನಮ್ಮ ರೈತರಿಗೆ ಹೆಚ್ಚಿಗೆ ಅನುಕೂಲ ಮಾಡಿಕೊಟ್ಟು ಅವರಿಗೆ ಒಳ್ಳೆಯ ಸಮೃದ್ಧಿಯನ್ನು ಕೊಟ್ಟರೆ ಇನ್ನೂ ಹೆಚ್ಚಿಗೆ ಸೇವೆಗಳನ್ನ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಇವತ್ತು ಎಲ್ಲ ಜನಗಳು ಇವತ್ತು ಒಳ್ಳೆ ಮಳೆ ಆಗಿದೆ. ಈ ವರ್ಷದಲ್ಲಿ ಒಳ್ಳೆ ಮಳೆ ಬೆಳೆ ಆಗಿದೆ. ಅದರಿಂದ ಜನಗಳು ಸಂತಸದಿಂದ ಇದ್ದಾರೆ. ಇನ್ನೂ ಸಹ ಹೆಚ್ಚಿನ ಒಂದು ಮಳೆ ಬೆಳೆ ಆಗಿ ಇನ್ನು ನಮ್ಮ ರೈತರುಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಈ ಕ್ಷೇತ್ರ ಏನಾಗಿದೆ ರಾಮನಾಥಪುರ ಅಂತಂದರೆ, ಈ ಕ್ಷೇತ್ರದಲ್ಲಿ ರಾಮನಾಥಪುರ ಅಂತಂದರೆ ಒಳ್ಳೆ ಹೆಸರುವಾಸಿಯಾದ ದೇವಸ್ಥಾನ. ಅದು ಅಭಿವೃದ್ಧಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಪ್ರಣಾಳಿಕೆ ಹಿಂದಿನ ಪ್ರಣಾಳಿಕೆಯಲ್ಲೇ ಇತ್ತದು. ಏನು ಏನು ನಮ್ಮಲ್ಲಿ ವಾಟರ್ ಸಪ್ಲೈ ಇರ್ಬೋದು ಮತ್ತು ಟೂರಿಸಂ ಪ್ಲೇಸ್ ಇರ್ಬೋದು, ಇವು ನಮ್ಮ ಪ್ರಣಾಳಿಕೆಯಲ್ಲೇ ಇತ್ತು. ಇನ್ನು ಮುಂದೆನೂ ಸಹ ಇವು ಮಾಡಬೇಕು ಅಂತ ಒಂದು ಮನಸ್ಸು ಇದೆ. ಅದು ಮುಂದಿನ ದಿವಸದಲ್ಲಿ ದೇವರು ಒಳ್ಳೇದು ಮಾಡಿದರೆ ಅವನ್ನು ಸಹ ಅದೆಲ್ಲ ನೆರವೇರಿಸೋಣ ಅಂತ ಹೇಳಿ ಇವತ್ತಿನ ದಿವಸ ಈ ಬಾಗಿನ ಬಿಟ್ಟು ನಮ್ಮ ರಾಮನಾಥಪುರಕ್ಕೆ ನಾವು ಇವತ್ತು ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತೀವಿ.
ನೀವೀಗ
ಏನಾಗಿದೆ ಅಂತಂದರೆ, ನಾವು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಹತ್ರ ಇಬ್ಬರ ಹತ್ರನೂ ಹೋಗಿ, ಸರಿ, ನಾವು ನಮ್ಮ ತಾಲೂಕಿಗೆ ಈ ಥರ ಅನ್ಯಾಯ ಆಗ್ತಿದೆ, ಅದರಲ್ಲಿ ಕಾವೇರಿ, ಹೇಮಾವತಿ ಎರಡರಿಂದಲೂ ಸಹ ನಮಗೆ ಹೆಚ್ಚಿಗೆ ಅನುಕೂಲ ಆಗ್ತಾ ಇಲ್ಲ, ಅದರಿಂದ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅನುಕೂಲ ಮಾಡಬೇಕು ಅಂತೇಳಿ ಕೇಳ್ಕೊಂಡಿದ್ದೀವಿ. ಆಯಿತು, ಮುಂದೆ ಮಾಡಿಕೊಡ್ತೀವಿ ಅಂತ ಹೇಳಿದರೆ, ಲಿಫ್ಟ್ ಇರಿಗೇಷನ್ನು ಸಹ ಮಾತಾಡಿದ್ವಿ, ಅದು ಗಮನಕ್ಕೆ ಬಂದಿದೆ. ಅದು ಈಗ ಎರಡು ಲಿಫ್ಟ್ ಇರಿಗೇಷನ್ ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ಒಂದು ಎರಡು ಮೂರು ಲಿಫ್ಟ್ ಇರಿಗೇಷನ್ಗಳು ಆಗಬೇಕಾಗಿದೆ ಈ ಭಾಗದಲ್ಲಿ. ಇಲ್ಲಿಂದ ಒಂದು ಸೋಂಪುರಿಂದ ಆಚೆ ಒಂದು ಲಕ್ಕೂರ್ ಹತ್ರ ಒಂದು ಆಗಬೇಕಾಗಿದೆ. ಈ ಕಡೆ ನಮ್ಮ ಕಣಿಯಾರ್ ಮೇಲ್ಗಡೆ ಅಲ್ಲೊಂದು ಆಗಬೇಕಾಗಿದೆ. ಈ ಥರ ಆಗೋದ್ರಿಂದ ರೈತರುಗಳಿಗೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಲ್ಲಿ ನಾವು ಸರ್ಕಾರದಿಂದ ಮನವಿಯನ್ನು ತಗೊಂಡಿದ್ದೀವಿ. ಮುಂದೆ ಇನ್ನೂ ಸಹ ಈ ಒಂದು ಕಾರ್ಯದಲ್ಲಿ ನಿರತರಾಗಿರ್ತೀವಿ.
ಈ ಒಂದು ಕಾವೇರಿ ನದಿ ತುಂಬು ಕಾವೇರಿ ಆಗಿ ಹರಿತಾ ಇರ್ತಕ್ಕಂಥದ್ದು ನಮಗೆಲ್ಲ ಸಂತೋಷದ ವಿಚಾರ ಆಗಿತ್ತು. ಕೃಷ್ಣೇಗೌಡರಿಗೂ ಕೂಡ ಪ್ರಕೃತಿ ಮೇಲೆ ಬಹಳ ಆಸೆ, ಅಂದರೆ ಇಷ್ಟ, ಅವರು ಇಷ್ಟಪಟ್ಟು ಕೃಷಿಯನ್ನು ಮಾಡ್ತಾರೆ, ಒಳ್ಳೆ ಮರಗಿಡಗಳೆಲ್ಲ ಬೆಳೆಸ್ತಾರೆ. ನೀರು, ಪ್ರಕೃತಿ, ಗಿಡ ಮರ ಅಂದರೆ ಅವ್ರಿಗೆ ತುಂಬ ಪ್ರೀತಿ. ಹಂಗಾಗಿ ರಾಮನಾಥಪುರದ ಮೇಲೆ ಕೂಡ ಅತಿಯಾದ ಪ್ರೀತಿ ಇಟ್ಕೊಂಡಿರೋದ್ರಿಂದ ಅವ್ರನ್ನ ಕರೆದು ಇಲ್ಲಿ ಬಾಗಿನ ಬಿಡಿಸ್ಬೇಕು ಅಂತೇಳಿ ನಾವು ಅವರ ಅಭಿಮಾನಿಗಳೇನಿದ್ದೋ ಒಂದು ತೀರ್ಮಾನ ಮಾಡಿದ್ದು. ಅದರಂತೆ ಅವ್ರಿಗೆ ನಿನ್ನೆ ವಿಚಾರ ಮುಟ್ಟಿಸಿದ್ದು, ನಾಳೆ ಕಾವೇರಿಗೆ ಬಾಗಿನ ಬಿಡಬೇಕು ಬನ್ನಿ ಸರ್ ಅಂತೇಳಿ ಬಂದಿದ್ದಾರೆ. ಬಂದು ಬಾಗಿನ ಬಿಟ್ಟಿದ್ದು ನಮಗೆಲ್ಲ ಸಂತೋಷ ಆಗಿದೆ. ಇಲ್ಲಿ ಸುತ್ತಮುತ್ತ ಏನು ಬಂದಿದ್ದೀವಿ ಗ್ರಾಮಸ್ಥರೆಲ್ಲ ಕೂಡ ಅವರು ತುಂಬ ಹೃದಯದಿಂದ ಕರೆದು ಅವ್ರು ಬಂದಿದ್ದಕ್ಕೆ ಅವರಿಗೆ ನಮ್ಮೆಲ್ಲರ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ.